ರಾಜನ್ ಅವರು ಸಿನ್ಸಿಯರ್ಲಿ ರಾಮ್ ಆ ಟೈಟಲ್ ಅಲ್ಲಿ ಎಷ್ಟು ಸಿನ್ಸಿಯಾರಿಟಿ ಇದೆಯೋ ಇಡೀ ಫ್ರೇಮ್ ಅಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ ಸಿನ್ಸಿಯಾರಿಟಿ ಕಾಣ್ತಾ ಇದೆ ಪ್ರತಿಯೊಂದು ಫ್ರೇಮ್ ಅಲ್ಲೂ ಎಲ್ಲಾ ಟೆಕ್ನಿಶಿಯನ್ಸ್ ನಿರ್ದೇಶಕರು ನಮ್ಮ ನಿರ್ಮಾಪಕರು ಎಲ್ಲರೂ ಕಾಣ್ತಾ ಇದ್ದಾರೆ ಜೊತೆಗೆ ನಮ್ಮ ಗೋಲ್ಡನ್ ಸ್ಟಾರ್ ಸರ್ ಗಣೇಶ್ ಸರ್ ಹಾಗೆ ರಮೇಶ್ ಸರ್ ಇಬ್ಬರು ಬಗ್ಗೆ ನಾವು ಪ್ರತಿ ಸಲ ಇದನ್ನು ಎಕ್ಸ್ಪ್ಲೈನ್ ಮಾಡೋಣ ಅವರ ಅಭಿನಯದ ಬಗ್ಗೆ ಅಂದರೆ ನಮಗೆ ಶಾರ್ಟೇಜ್ ಆಫ್ ವರ್ಡ್ಸ್ ಆಗುತ್ತೆ ಖಂಡಿತವಾಗ್ಲೂ ಕಾಂಪಿಟೇಷನ್ಗೆ ಬಿದ್ದಂಗೆ ಅಭಿನಯಿಸಿರೋದಂತೂ ಇದೆ ಸರ್ ಮೊದಲಿಗೆ ಜಾಸ್ತಿ ತಡ ಮಾಡೋದು ಬೇಡ ನಮ್ಮ ಮಿಸ್ಟರ್ ಪರ್ಫೆಕ್ಟ್ ರಮೇಶ್ ಸರ್ ಇಂದನೆ ಮಾತು ಶುರು ಮಾಡ್ಬಿಡೋಣ ಸರ್ ಇಲ್ಲ ಇಲ್ಲ ನಿಮ್ಮಿಂದಲೇ ಶುರು ಮಾಡೋಣ ಯು ಕೆಲವು ದಶಕಗಳ ಹಿಂದೆ ಭೂಮಿಕಾ ಅನ್ನೋ ಹುಡುಗಿನ ನಾನು ಪರದೆ ಮೇಲೆ ಪ್ರೀತಿಸಿದ್ದೆ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಅಂತ ಕನಸೆಲ್ಲ ಕಟ್ಟಿದ್ದೆ ಕೊನೆಗ ಹುಡುಗಿ ಯಾರೋ ನೀನು ಪ್ರೀತಿಸೋ ಹುಡುಗಿ ನಿನ್ನ ಕೂಗಿ ಹೇಳ್ಬೇಕಾಯ್ತು ಕಣೋ ಅಂತ ರಿವರ್ಸ್ ಆಗಿ ನನ್ನೇ ತ್ಯಾಗರಾಜ್ಬಿಟ್ಟಿದ್ಲು ಕೆಲವು ವರ್ಷಗಳ ನಂತರ ಇನ್ನೊಂದು ಹುಡುಗಿ ಮಳೆ ಹುಡುಗಿ ನಂದಿನಿ ಅಂತ ಅವ್ರ ಹಿಂದೆ ಇವರು ಬಿದ್ದು ಅವ್ರ ಕೊನೆಗೆ ಪರ ಪರ ಅಂತ ಪರಿಸ್ಕೊಂಡು ಮೆಂಟಲ್ ಆಗಿದ್ದು ನೋಡಿದಿರಿ ಈಗ ಹೊಸದಾಗಿ ಸಂಧ್ಯಾ ಅಂತ ಇನ್ನೊಂದು ಹುಡುಗಿ ನಮ್ಮಿಬ್ರಿಗೂ ಪರಿಚಯ ಆಗಿದ್ದಾಳೆ ಅದನ್ನು ಇವತ್ತು ಇವು ಟ್ರೈಲರಲ್ಲಿ ನೋಡಿದ್ದೀವಿ ಆ ಸಂಧ್ಯಾ ಯಾರು ಅವ್ರಿಗೂ ನಮಗೂ ಏನು ಕನೆಕ್ಷನ್ನು ಈ ಕಥೆ ಏನು ಅನ್ನೋದೇ ಈ ಚಿತ್ರ ಸೊ ಇದರಲ್ಲಿ ಒಂದೇ ಒಂದು ಅಡ್ವಾಂಟೇಜ್ ಏನು ಅಂದರೆ ಈ ಕಥೆಯಲ್ಲಿ ಒಂದು ವೇಳೆ ನನಗೇನಾದ್ರೂ ಹೃದಯ ಪಂಚರ್ ಆದರೆ ಒಳ್ಳೆ ಮೆಕ್ಯಾನಿಕ್ ಪಂಕ್ಚರ್ ಹಾಕೋರಿದ್ದಾರೆ ಗೊತ್ತಲ್ಲ ಹಿಂಗ್ ಹೋಗ್ತಾರೆ ಅವರು ಬೈಕನ್ನು ಅವ್ರ ಜೊತೆಗಿದ್ದಾರೆ ಒಂದು ವೇಳೆ ಸಂಧ್ಯಾಂದ ಇವರು ತೊಂದರೆ ಆದರೆ ಅವರು ಸಹಾಯ ಮಾಡಕ್ಕೆ ಆಪ್ತ ಮಿತ್ರ ನಾನಿದ್ದೀನಿ ಮುಂದ ಏನು ಅಂತ ವಿಖ್ಯಾತ್ ಹೇಳ್ತಾರೆ ಅಲ್ಲ ವಿಖ್ಯಾತ್ ಇದು ಇವ್ರ ಕೈಯಲ್ಲಿದೆ ವಿಖ್ಯಾತ್ ಬಂದು ನನಗೆ ಪರಿಚಯ ಆಗಿದ್ದು ಒಂಬತ್ತು ಒಂಬತ್ತೂವರೆ ವರ್ಷಗಳ ಹಿಂದೆ ಪುಷ್ಪಕಭಿಮಾನ ಚಿತ್ರದ ಕಥೆ ನಮ್ಮ ಮೊದಲು ಹೇಳಕ್ ಬಂದರು ಆವಾಗ್ಲಿಂದ ಇವ್ರನ್ನ ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದೀನಿ ಇವ್ರಿಗೆ ಇರುವಂಥ ಸೌಂದರ್ಯ ಪ್ರಜ್ಞೆ ಎಸ್ಥೆಟಿಕ್ ಸೆನ್ಸ್ ಇದೆಯಲ್ಲ ಎಕ್ಸ್ಟ್ರಾರ್ನರಿ ಅವರು ಪ್ರೊಡ್ಯೂಸ್ ಮಾಡಿದಂಥ ಎಲ್ಲ ಚಿತ್ರಗಳು ಆ ಪೋಸ್ಟರ್ಗಳು ಆ ಟೀಸರ್ಗಳಲ್ಲಿ ಗಮನಿಸಿರ್ತೀರಿ ಅವ್ರಿಗೆ ಆ ಸೆನ್ಸಿಟಿವಿಟಿ ಅಂತ ಹೇಳ್ತೀವಲ್ಲ ಆ ಸೂಕ್ಷ್ಮವಾದ ಒಂದು ಮನೋಭಾವ ಇದೆ ಅವರು ನಿರ್ದೇಶಕರಾಗ್ತದ ಬಹಳ ಬಹಳ ಖುಷಿ ನನಗೆ ಅದನ್ನ ಇವತ್ತು ನೀವು ಈ ಟೀಸರ್ ಅಲ್ಲಿ ನೋಡುತ್ತೀರಿ ಪ್ರತಿಯೊಂದು ಫ್ರೇಮಲ್ಲಿ ಇರುವಂತಹ ಆ ಕಳೆ ಆ ಬ್ಯೂಟಿ ದಟ್ ಇಸ್ ವಿಖ್ಯಾತ್ ಹಾಗಾಗಿ ವಿಖ್ಯಾತ್ ಗುಡ್ ಲಾಕ್ ಇವರ ಡೆಬ್ಯೂ ಫಿಲ್ಮ್ ಇದು ಇವರ ಮೊದಲನೇ ಹೆಜ್ಜೆ ಇದು ಅದ್ಭುತವಾದ ಪಯಣ ನಿಮ್ದಾಗ್ಲಿ ವಿಖ್ಯಾತ್ ಗುಡ್ ಲಾಕ್ ಟು ಯು ಅಂಡ್ ಇವ್ರ ಜೊತೆ ನಮ್ಮ ಸತ್ಯ ಇದ್ದಾರೆ ಸತ್ಯ ಮತ್ತು ವಿಖ್ಯಾತ್ ಇಬ್ಬರದು ತ್ರೀ ಕಾಮನ್ ಥಿಂಗ್ಸ್ ಒಂದು ಇಬ್ಬರಲ್ಲೂ ಅಪಾರವಾದ ಉತ್ಸಾಹ ಇಬ್ಬರು ಸಿನಿಮಾನ ಬಹಳ ಪ್ರೀತಿಸ್ತಾರೆ ಅಂಡ್ ಇಬ್ಬರಿಗೂ ಒಂದು ಬಹಳ ಒಳ್ಳೆ ಅಭಿರುಚಿ ಇದೆ ರೀ ಒಳ್ಳೆ ಟೇಸ್ಟ್ ಇದೆ ಅದು ಈ ಟ್ರೈಲರಲ್ಲಿ ಕಾಣಿಸ್ತಲ್ಲ ಈಗ ಅದೇ ಥರ ಚಿತ್ರದಲ್ಲಿ ಕಾಣಿಸ್ಕೊಳ್ಳುತ್ತೆ ಹಾಗಾಗಿ ಥ್ಯಾಂಕ್ ಯು ಸತ್ಯ ಫಾರ್ ದ ಫುಲ್ ಆ್ಯಂಡ್ ನಂದು ಗಣೇಶ್ ಕಾಂಬಿನೇಷನ್ ಸ್ಮಾಲ್ ಸ್ಮಾಲ್ ಇಣುಕ್ರಿ ನೋಡಿದಿರಿ ಐ ಆಮ್ ಶೋರ್ ಐ ಎಂಜಾಯ್ ನಾನು ಗಣೇಶ್ ಬಂದು ಒಂದು ಸ್ಟಾರ್ ಶೋ ಅಲ್ಲಿ ಫಸ್ಟ್ ನೋಡಿದೆ ಅವ್ರನ್ನ ಇನ್ನೂ ಅವ್ರು ಗೋಲ್ಡನ್ ಸ್ಟಾರ್ ಆಗಿರಲಿಲ್ಲ ಆಗ ಶಂಕರ್ನಾಗ್ ಅವ್ರನ್ನ ಅವ್ರು ಇಮಿಟೇಟ್ ಮಾಡಿ ಒಂದು ಮಾಡಿದ್ರು ಒಂದು ಡ್ಯಾನ್ಸ್ ಅಲ್ಲ ಅದು ಅದು ಮುಗಿದಿದ ತಕ್ಷಣ ಮೆಸೇಜ್ ಕಳಿಸಿದೆ ಯಾರೋ ಗೊತ್ತಿಲ್ಲ ರೀ ಈಸ್ ಗೋಡ್ ಬಿ ಅ ಸ್ಟಾರ್ ಒನ್ ಡೇ ಅಂತ ಗೋಲ್ಡನ್ ಸ್ಟಾರ್ ಆದರು ನಂತರ ನಮ್ಮ ವೀಕೆಂಡ್ ಹತ್ರ ಮೈ ಶೋಲ್ ಅವ್ರ ಕಥೆನ ಹೇಳಿದ್ದೀನಿ ಸುಂದರಾಂಗ ಜಾಣ ಅಂತ ಅವ್ರ ಫಿಲ್ಮ್ ಡೈರೆಕ್ಟ್ ಮಾಡಿದ್ದೀನಿ ಐ ಆಮ್ ಗೋಡ್ ಥರಲಿ ಎಂಜಾಯ್ ಖಂಡಿತವಲ್ಲೂ ಈ ಕಾಂಬಿನೇಷನ್ ನಿಮಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಖುಷಿ ನಮಗೆ ಕೊಡುತ್ತೆ ಆನ್ ದ ಸೆಟ್ ಥ್ಯಾಂಕ್ ಯು ಗಣೇಶ್ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಚಿತ್ರರಂಗದಲ್ಲೂ ಅಲ್ಲಿ ಕಮಲ್ಲು ವಿಜಯಕಾಂತು ಪ್ರಭು ಜೊತೆ ಅಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಲ್ಲಿ ಕೃಷ್ಣ ಚಿರಂಜೀವಿ ಅವ್ರ ಜೊತೆಲ್ಲ ಮಾಡಿದ್ದೀನಿ ಇಲ್ಲಿ ವಿಷ್ಣು ಸಾರು ಅಂಬರೀಷ್ ಅವರು ಪ್ರಭಾಕರ್ ಅವರು ಎಲ್ಲರ ಜೊತೆ ಬಿಡಿ ಶಿವಣ್ಣ ರವಿ ರವಿ ಸಾರ್ ಎಲ್ಲರೂ ಈಗ ಗಣೇಶ್ ಜೊತೆ ಸೇರುವಂಥ ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ಲಸ್ ಆಫ್ ಫನ್ ಸೊ ಇದು ಆ್ಯಂಡ್ ಚಿತ್ರದ ಹೆಸರು ನೀವು ನೋಡಿದಾಗೆ ಯು ಆರ್ ಸಿನ್ಸಿಯರ್ಲಿ ರಾಮ್ ಈ ಸಿನ್ಸಿಯರ್ಲಿ ಇದೆ ರೀ ಇದೇ ರೀ ಅಂದರೆ ಏನೇ ಕೆಲಸ ಮಾಡಿದ್ರು ನಮ್ಗೆ ಏನಾದ್ರು ನನ್ನ ಅಪ್ಪನಿಂದ ಒಂದೇ ಒಂದು ಗುಣ ನಾನು ನಾನು ಅಳವಡಿಸ್ಕೊಂಡಿರೋದು ಅಂದರೆ ಆ ಸಿನ್ಸಿಯರಿಟಿ ಮಾಡಿದ ಎಲ್ಲವನ್ನು ಎಷ್ಟು ಪ್ರಾಮಾಣಿಕವಾಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ನಿಮ್ಮ ಉದ್ದೇಶ ಚೆನ್ನಾಗಿದ್ದರೆ ಅಲ್ಲೇ ಗೆಲುವು ಸರ್ ಬೇರೆ ಎಲ್ಲ ಬೇರೆ ವಿಷಯ ನಿಮ್ಮ ಉದ್ದೇಶನೇ ಚೆನ್ನಾಗಿರಬೇಕು ಆ ಉದ್ದೇಶ ಅದ್ಭುತವಾಗಿದೆ ಇಡೀ ತಂಡಕ್ಕೆ ಹಾಗಾಗಿ ಯುವರ್ ಸಿನ್ಸಿಯರ್ಲಿ ರಾಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಟು ಅವರ್ ಸಪೋರ್ಟ್ ಸುಪ್ರೀತ್ ಇಸ್ ಇಯರ್ ಶಾಮ್ ಇಸ್ ದೇರ್ ಟು ಆಲ್ ಆರ್ ಫ್ರೆಂಡ್ಸ್ ನವೀನ್ ಇಸ್ ಇಯರ್ ಅನೂಪ್ ರಾಜನ್ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಯುವರ್ ಸಿನ್ಸಿಯರ್ಲಿ ರಾಮ್ ಇದಲ್ಲಿ ರಾಮ್ ಯಾರು ಅಂತ ರಾಮ್ ನಾನಾ ಅವರ ಅಥವಾ ಅವರ ಚಿತ್ರದಲ್ಲಿ ನೋಡಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೌರಿ ಥ್ಯಾಂಕ್ ಯು ಗೌರಿ ಹಬ್ಬದ ದಿನ ಯುವರ್ ಸಿನ್ಸಿಯರ್ಲಿ ರಾಮ್ ಗಣೇಶನ ಹಬ್ಬದ ದಿನ ರಾಮನ್ನ ನೆನಪಿಸ್ಕೊಂಡಿದ್ವಿ ಟ್ರೈಲರ್ ನೋಡಿದ್ರಿ ಒಂದು ಚಿಕ್ಕ ಕ್ಲಿಮ್ಸ್ ಅಷ್ಟೇ ಇಬ್ಬರ ನಡುವಿನ ರಿಲೇಶನ್ಶಿಪ್ ಜೊತೆಲಿ ಹೇಗೆ ಹೋಗುತ್ತೆ ಒಂದು ಬೇರೆ ಥರದ್ದೇ ಒಂದು ಫೀಲು ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡೆ ಹೋಗುವಂಥ ಒಂದು ಕಥೆ ಅಂದರೆ ಹ್ಯೂಮನ್ ಎಮೋಷನ್ ಇಟ್ಕೊಂಡೆ ಆ ಥರ ಒಂದು ಸಿನಿಮಾ ಏನು ನಾವು ಟ್ರೈಲರ್ ನೋಡಿದ್ವಿ ಇದರ ಎಕ್ಸ್ ಹಂಡ್ರೆಡಷ್ಟು ಸಿನಿಮಾಲ ಇರುತ್ತೆ ನೆಕ್ಸ್ಟ್ ಲೆವೆಲ್ನ ಒಂದು ಎಕ್ಸ್ಪೀರಿಯನ್ಸ್ ರಾಮ್ ಯುವರ್ ಸಿನ್ಸಿಯರ್ಲಿ ರಾಮ್ ಸಿನಿಮಾಲಿರುತ್ತೆ ಈಚ್ ಆ್ಯಂಡ್ ಎವ್ರಿ ಸೀನ್ ಪ್ಲೇ ಆಗಿರ್ಬೋದು ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹೆಚ್ಚು ಕಥೆ ಬಗ್ಗೆ ಹೇಳೋಕ್ಕಾಗಲ್ಲ ಆ್ಯಂಡ್ ಅಟ್ಲೀಸ್ಟ್ ಈಗ ಟ್ರೈಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಇಬ್ಬರ ನಡುವಿನ ರಮೇಶ್ ಸರ್ ಮತ್ತು ನನ್ನ ನಡುವಿನ ಒಂದು ರಿಲೇಷನ್ಶಿಪ್ ಹೇಗೆ ಹೋಗುತ್ತೆ ಸಿನಿಮಾ ಹೇಗಿರ್ಬೋದು ಅಂತ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ ಅದು ನಂಗೆ ಬಹಳ ಖುಷಿ ಇದೆ ಈ ಸಿನಿಮಾ ಮಾಡ್ತಿರೋದು ಅದರಲ್ಲೂ ನಾನು ರಮೇಶ್ ಸರ್ ಅವ್ರ ಜೊತೆ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಆ್ಯಂಡ್ ಅವರ ಇಲ್ಲಿ ಸಂಧ್ಯಾ ಅಂತಿದ್ದಾರೆ ಅದಕ್ಕಿಂತ ಮುಂಚೆ ಭೂಮಿಕಾ ಜೊತೆ ಇದ್ದರು ಭೂಮಿಕಾ ಜೊತೆಯಿಂದ ನಾನು ಕಾಲೇಜ್ ಡೇಸಲ್ಲಿ ನೋಡ್ಕೊಂಡು ಬಂದಿದ್ದೀನಿ ಇದರಲ್ಲಿ ಸಂಧ್ಯಾನ ಭೂಮಿಕಾನ ಅಂತ ಸರ್ ನೀವೇ ಪಿಕ್ಚರ್ ಆದಮೇಲೆ ಹೇಳಬೇಕು ಸೊ ವಂಡರ್ಫುಲ್ ಹ್ಯೂಮನ್ ಬೀಯ್ ವಂಡರ್ಫುಲ್ ಟೆಕ್ನಿಷಿಯನ್ ಆಕ್ಟರ್ ಒಂದು ಪಾಸಿಟಿವ್ ಆಗಿರುವಂತಹ ಮನುಷ್ಯ ರಮೇಶ್ ಸರ್ ರಮೇಶ್ ಸರ್ ಜೊತೆ ಭಾಳ ಖುಷಿ ಇದೆ ನನಗೆ ಈ ಸಿನಿಮಾ ಮಾಡ್ತಿರೋದು ಅದರ ಜೊತೆಯಲ್ಲಿ ವಿಖ್ಯಾತ್ ಅವರ ಮೊದಲನೇ ಡೈರೆಕ್ಷನ್ ವೆರಿ ಪ್ಯಾಷನೆಟ್ ಡೈರೆಕ್ಟರ್ ಆಲ್ ದ ಬೆಸ್ಟ್ ವಿಖ್ಯಾತ್ ಈ ಸಿನಿಮಾದ ಒಳ್ಳೇದಾಗಲಿ ನಮ್ಮ ಪ್ರೊಡಕ್ಷನ್ ಹೌಸ್ ಸತ್ಯ ಒಳ್ಳೇದಾಗ್ಲಿ ಆ್ಯಂಡ್ ಆನಂದ್ ಆಡಿಯೋ ಸ್ಪೆಷಲ್ ಥ್ಯಾಂಕ್ಸ್ ಆನಂದ್ ಆಡಿಯೋ ನಿಮಗೆ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ಶ್ಯಾಮ್ ಅವ್ರಿಗೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಮ್ಮ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಥ್ಯಾಂಕ್ ಯು ಶ್ಯಾಮ್ ಆಲ್ವೇಸ್ ಯು ಹ್ಯಾವ್ ಬೀನ್ ಸಪೋರ್ಟಿವ್ ಆ್ಯಂಡ್ ಈಸಲಿ ನಮ್ಮ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ನಮ್ಮ ತಂಡದಿಂದ ನಿಮಗೆ ಪ್ರಾಮಿಸ್ ವಿಲ್ ಗಿವ್ ವಂಡರ್ಫುಲ್ ನಂಬರ್ಸ್ ಅನೂಪ್ ಅವರು ಇಲ್ಲೇ ಇದ್ದಾರೆ ಆ್ಯಂಡ್ ಅವರು ಚಾಲೆಂಜ್ ಆಗಿ ತಗೊಂಡಿದ್ದಾರೆ ಅಂದರೆ ಅವ್ರು ಹೇಳಿದೀನಿ ಚಾಲೆಂಜ್ ಆಗಿ ತಗೊಂಡು ಬೌನ್ಸ್ ಮಾಡಬೇಡಿ ಏನು ರೆಗ್ಯುಲರ್ ಇದೆಯೋ ಏನು ಸಿಂಪಲ್ ಜನಗಳಿಗೆ ಏನು ಇಷ್ಟ ಆಗಿದೆಯೋ ಆಗುತ್ತೋ ಅದೇ ಥರ ಮ್ಯೂಸಿಕ್ ಮಾಡೋಣ ಅಂತ ನಾನು ನಮ್ಮ ಲಕ್ಕಿ ಡಿಸ್ಟ್ರಿಬ್ಯೂಟರ್ ನನಗೆ ನನ್ನ ಯಾವ್ಯಾವ ಸಿನಿಮಾ ಸುಪ್ರೀತ್ ಮಾಡ್ತಾರೋ ಎಲ್ಲ ಹಿಟ್ಟಾಗಿದೆ ಕೃಷ್ಣ ಪ್ರಣಯ ಸಖಿ ನನಗೆ ಅದು ನೋಡಬೇಕು ಇದು ನೋಡಬೇಕು ಸರ್ ಇವತ್ತು ಫ್ರೈಡೆ ಥಿಯೇಟರ್ಸ್ ಅದು ಇದು ಅಂತಿದ್ರು ಇಲ್ಲ ಬೆಳಿಗ್ಗೆ ಒಂದು ವಾರ ಬಂದೋಗಿ ಪ್ರೀತ್ ಇವರು ಲಕ್ಕಿ ಟು ಮೀ ಅಂತ ಹೇಳಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಪ್ರೀತ್ ಜೊತೆಯಲ್ಲಿ ನಮ್ಮ ಇದ್ದಾರೆ ನವೀನ್ ನವೀನವರು ಅವ್ರಿಗೊಂದು ಚಪ್ಪಾಳೆ ಹೊಡಿಲೇಬೇಕು ನಾವು ರವಿ ಅವರು ಅದನ್ನು ಒಂದು ಲೈಟಿಂಗ್ ಆಗಿರ್ಬೋದು ಅದನ್ನು ತೋರಿಸಿರೋ ರೀತಿ ಆಗಿರ್ಬೋದು ಟೆಕ್ ಟೆಕ್ನಿಕಲಿ ದಿಸ್ ಫಿಲ್ಮ್ ವಿಲ್ ಬಿ ಇನ್ ನೆಕ್ಸ್ಟ್ ಲೆವೆಲ್ ಅಂದರೆ ಈ ಟ್ರೈಲರ್ ನಾನು ಹೇಳ್ತಿರೋದು ನನ್ನ ಸಿನಿಮಾ ಮಾತ್ರ ಟ್ರೈಲರ್ ಏನು ನೋಡಿದ್ರಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಆ್ಯಂಡ್ ಗುಣ ಇದ್ದಾರೆ ನಮ್ಮ ರೋಮಿಯೋ ಇಂದ ಆರ್ಟ್ ಡೈರೆಕ್ಟರ್ ಆದರು ಗುಣ ಈಗ ನಮ್ಮ ಈ ಸಿನಿಮಾ ಮಾಡ್ತಿದ್ದಾರೆ ಸೊ ಏನು ನೀವೇನು ಅದೊಂದು ಚಿಕ್ಕ ಪುಟ್ಟ ಅದು ಆರ್ಟಿಸ್ಟಿಕ್ಕಾಗಿ ಏನು ನೋಡ್ತಿರೋ ಚಿಕ್ಕ ಚಿಕ್ಕದ್ದು ಕೂಡ ಗಮನ ಇಟ್ಟು ಮಾಡಿದಂಥ ಮನುಷ್ಯ ನಮ್ಮ ಗುಣ ಆರ್ ಡೈರೆಕ್ಟರ್ ಆ್ಯಂಡ್ ನಮ್ಮ ಎಡಿಟರ್ ಕೂಡ ಇದ್ದಾರೆ ಸೊ ಒಟ್ಟಾರೆಯಾಗಿ ಒಂದು ದೊಡ್ಡ ಕನಸನ್ನು ಕಂಡು ಅದನ್ನು ಪರದೆ ಮೇಲೆ ಇಳಿಸೋದಕ್ಕೋಸ್ಕರ ಇಷ್ಟು ಜನ ಹೊರಟಿದೀವಿ ಪ್ರೇಕ್ಷಕರ ಏನು ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅದನ್ನು ಖಂಡಿತವಾಗಲೂ ರೀಚ್ ಆಗುತ್ತೆ ಯುವರ್ ಆರ್ ಸಿನ್ಸಿಯರ್ಲಿ ರಾಮನ ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟೇ ಇದ್ರ ಮೇಲೆ ಏನಿಲ್ಲ ನನ್ನ ಹತ್ರ ವಿಷಯ ವಿಷಯ ಇದೆ ಅದನ್ನು ಹೇಳೋಕ್ಕಾಗಲ್ಲ ಈಗ ನಾನು ಸೊ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಬ್ಬದ ಬಂದಿದ್ರಿ ಅಲ್ಲ ಅದೇ ಖುಷಿ ನನಗೆ